ಅಪ್ಪ, ಇದು ಅಂದಿಂದ್ರೆ ಅಟ್ಟಲ್ಲಿ ಕುಳಿತುಕೊಂಡಿದ್ದು ಎಂತ ನೋಡೋಣ.
ಯೋ ದೇವರೇ, ಒಂದು ನಿಮಿಷ ಸುಮ್ಮನೆ ಉಪ್ಪರೆ ಬಿಡ. ರಜೆ ಸಿಕ್ಕಿತ್ತೊಳಿಯಲ್ಲ ಹಿಂಗೆ ಅಟ್ಟಂದ ಹೋಗಿ ಏನಾರು ಪರಡಿಂಡು ಬೇಕು. ಓ, ಇದು ಎಲ್ಲಿತ್ತಿದ್ದು? ಸುಮಾರು ಹಾಂ, ಇದರೆಲ್ಲ ಇನ್ನೊಂದರಿ ನೋಡುವ, ಇಂದು ಪುರ್ಸೊತ್ತಿಲ್ಲ ರಜಾ ಮೊಬೈಲ್.
ಅಟ್ಟಲ್ಲಿ ಮಡಿಕೊಂಡು ಸುಮಾರು ಸಮಯ ಆಯ್ತು. ಅಪ್ಪ ಬೇಡ, ಈಗ ದೊಡ್ಡ ರಜೆ ಮುಗಿಕೊಂಡು ಬಂತು.
ಇದಾ ದೊಡ್ಡ ರಜೆ ಬಂದರೆ ಹಿಂಗೆ ಮಕ್ಕ ಅಟ್ಟಕ್ಕೆ ಹೋಗಿ ಒಂದೊಂದು ಪರಡಿ ಸಾಮಾನು ತಕೊಂಡು ಬಂದರೆ ಅದು ಎಂಥರಾಳಿ ನೋಡಿ ಹೇಳತ್ತೆ ಅವು ಕೆಲವು. ನಮ್ಮ ಕೆಲಸ ಇಲ್ಲಿ ಕೈದಾತು. ಸಂಗತಿ ಅಪ್ಪ, ಇದರ ಸುಮಾರು ಸಮಯ ಆತ ಅದು ಹುಡುಕೋದು. ಧೂಳಿದ್ದು ಇಲ್ಲಿ ಜಾಲಿಲಿ ಕೂತ್ಕೊಂಡು ಬಿಡಿಸುವ. ನಿಂಗಳು ಬನ್ನಿ, ಎಂಥರಾಳಿ ನೋಡಿಕೊಂದರಿ. ಒಳ್ಳೆ ಕಟ್ಟೆಲ್ಲ ಹಾಕಿ ಕಟ್ಟಿ ಸರಿ ಮಾಡಿ ಮಡಗಿದ್ದದ್ದು ಸುಮಾರು ಸಮಯ ಆತು.
ಹ್ಮ್.
ಇದರ ಎಂಥರಾಳಿ ಗೊತ್ತಿದ್ದೇನೆ ಈಗ.
ಎಂತ?
ಎಂಥರಾಳಿ ನೋಡು, ನನಗೂ ಗೊತ್ತಿಲ್ಲ, ನೋಡು ಎಂಥರಾಳಿ. ಓಬಿರಾಯನ ಕಾಲದ್ದು ಒಂದು 4-5 ವರ್ಷ ಮೊದಲು ಇದರೊಂದರಿ ಸರಿ ಮಾಡಿ ಮಡಗಿದ್ದೇನೆ. ನೆನಪಿದ್ದು ಈಗ ಹುಡುಕಿದ್ದಿಲ್ಲ ಅದಕ್ಕಾಲ. ಈ ಮಕ್ಕ ಕಿರಿಕಿರಿ ಮಾಡುವಾಗ ಮತ್ತೆ ಒಂದೊಂದೇ ಮಾಡಿ ತೋರಿಸುವ ನನಗೆ. ಒಳಾದರೆ ಕಸವೆಲ್ಲ ಆಯಿತು, ಜಾಲಿಲಿ ಆದರೆ ಒಳ್ಳೆ ಗಾಳಿಯು ಬತ್ತು. ಇದೆಲ್ಲ ರಜಾ ಜೀರ್ಣ ಆಯಿತು. ಇದರ ಹೆಸರು ಪೆಟ್ರೋಮ್ಯಾಕ್ಸ್ ಲೈಟು ಹೇಳಿ. ಇದರ ಚಿಲ್ಲೆರಡು ಬಿದ್ದಿದು, ಸಿಕ್ಕಿದರೆ ಬದಲಿಸಲೆಡಿಗು. ಇದು ಗ್ಯಾಸ್ ಲೈಟ್ ಹೇಳಿ ಹೇಳೋದು ಇದರ.
ಹಾ.
ಇದು ಇಲ್ಲಿ ಗಾಳಿ ಹಾಕುತ್ತಾ ಇದು ಇದೆಲ್ಲ ಸರಿ ಇಲ್ಲ, ರಜೆಲ್ಲ ಎಣ್ಣೆ ಬಿಟ್ಟು ಸರಿ ಮಾಡಿದರೆ ಆ ತೆಂಗಿನೆಣ್ಣೆಯ ಗಿಣ್ಣಲ್ಲೊಂದರಿ ತರಬೇಕಾತ.
ಹಾ. ಹಾ.
ಮತ್ತೆ ಇದರ ಹೊತ್ತಿಸಿ ತೋರಿಸುವ, ಮತ್ತೆ ರಜಾ ಹೊತ್ತು ಬೇಕು, ರಜಾ ರಿಪೇರಿ ಮಾಡಬೇಕಾಗ್ತದೆ.
ಹ್ಮ್.
ಇದು ಗಾಳಿ ಹಾಕುತ್ತಾ ಪಂಪು ಇಲ್ಲಿ.
ಹ್ಮ್. ಹ್ಮ್.
ಇದು ಇದರ ಚೋಕೋಲಿ ಹೇಳ್ತದೆ, ಗೇಟೋಳಿ ಹೇಳ್ತದೆ, ಹಿಂಗೆ ದೊಡ್ಡ ಸಣ್ಣ ಮಾಡಲೆಲ್ಲ ಇಪ್ಪದು ಗ್ಯಾಸ್ ಲೈಟ್ ಅಂದರೆ.
ಹ್ಮ್. ಗ್ಯಾಸ್ ಲೈಟ್,
ಇಲ್ಲಿದ ಇದು ಗಾಳಿ ತೆಗವಲ್ ಇಪ್ಪದಂದರೆ ಗಾಳಿ ಎಷ್ಟಿದ್ದೋಳಿ ಎಲ್ಲ ನೋಡಲೆ. ಹಳೇ ಮಾಡೆಲ್ನದ್ರಲ್ಲಿ ಈ ಮುಳ್ಳೆಲ್ಲ ಇತ್ತಿದ್ದಿಲ್ಲ.
ಹ್ಮ್.
ಇದರಲ್ಲಿ ಇದ್ದು, ಇದರಲ್ಲಿ ಗಾಳಿ ಲೀಕ್ ಆಗುತ್ತಾರೆ. ಮತ್ತೆ ಅದಕ್ಕೆಲ್ಲ ಕೆಲವು ಕೆಣಿ ಮಾಡಲಿದ್ದೆ, ಅದೆಲ್ಲ ಮತ್ತೆ ತೇಳುವ ಎಂತರಾಳಿ.
ಹ್ಮ್.
ಈಗ ಮೊದಲು ತೆಂಗಿನೆಣ್ಣೆ ಗಿಣ್ಣಾಲೊಂದರಿ ತಕೊಂಡು ಬರಬೇಕು.
ಹ್ಮ್. ಹಾ. ಹಾ.
ತಕೊಂಡು ಬಾ.
ಇದೆಲ್ಲ ಹೀಗೆ ಮಾಡಿ ಈ ಟೊಪ್ಪಿ ಬಿಡಿಸಲಾಗುತ್ತೆ ಹಿಂಗೆ ಹಿಂಗೆ. ಇದು ಮೆಂಟಲ್ ಒಂದು ಹಾಕಿದ್ದು ವಾಷರು. ಇದರ ವಾಷರು ಹೋದರೆ ಹೇಳಿ ಒಂದು ಸ್ಪ್ಯಾರ್ ಇದರಲ್ಲಿ ಇಪ್ಪದು ಮಡಗಿದ್ದದು. ಎಲ್ಲ ರಜೆ ಚಿಮ್ಮನೆ ಬಿಟ್ಟು ಸರಿ ಮಾಡಕ್ಕಷ್ಟೇ. ಇದೆಲ್ಲ ರಜೆ ಅಜೀರ್ಣಾವಸ್ಥೆಗೆ ಎತ್ತಿದ್ದು. ಇದು ಇದರ ಟೊಪ್ಪಿ. ಇಲ್ಲಿಗೊಂದು ಮೆಂಟಲ್ ಹೇಳ್ತಾ ಒಂದು ಸಾಮಾನು ಕಟ್ಲೆ ಇದ್ದು. ಇದು ಇದರ ಕನ್ನಟಿ ರಜಾ ಪೀಸು ಪೀಸು ಆಯ್ದು ಹೊಸತು ಸಿಕ್ಕಿರೆ ಹಾಕಲಕ್ಕು. ಇದು ಇದರ ಇಲ್ಲಿಂದ ತುಂಡಾದದ್ದು. ಇದು ಇದರಲ್ಲಿ ಒಂದು ಮೆಂಟಲ್ ಇದ್ದು ಮೆಂಟ್ಲು ಮೆಂಟ್ಲು ಮೆಂಟಲ್ ಅಲ್ಲ ಮೆಂಟ್ಲು. ಅದು ಹೊಟ್ಟೆ ಆಗಿ ಅಲ್ಲಿ ಕಿಚ್ಚು ಬಂದರೆ ಇದು ಈ ಕುಪ್ಪಿ ಗ್ಲಾಸೆಲ್ಲ ಕರಗಿ ಹಾಳಾಗುತ್ತಿದೆ.
ಹಾಂ.
ಇನ್ನಿದೀಗ ಬೇರೆ ತುಂಡು ಸಿಕ್ಕಿದರೆ ಅದಕ್ಕೆ ಸೆಟ್ ಮಾಡಲಿಕ್ಕೆ, ಇಲ್ಲದ್ರೆ ಬೇರೆ ಸಿಕ್ಕುತ್ತಾ ನೋಡೋಕ್ಕಷ್ಟೇ. ನಾನು ಒಂದು ಬಿಂದು ತೆಂಗಿನೆಣ್ಣೆ ಬಿಡು ಇಲ್ಲಿಗೆ. ರಜ್ಜೆ ದೂರ ಮಾಡಿದಲ್ಲ. ಇದಕ್ಕೊಂದು ಎರಡು ರಜಾ ಒಂದು ಸಕ್ಕಣ ಎಣ್ಣೆ ಬಿಡು. ಮೆಸ್ತಂಗೆ ಆಗುತ್ತಾರೆ ಆಗುತ್ತೆ, ಇಲ್ಲದಿದ್ದರೆ ನಡುವುದಿಕ್ಕಂಗೆ
ಸಾಕ.
ಬಿಡು. ಹಾಂ, ಸರಿ ಬೊದಲೆಕ್ಕದು. ಇನ್ನೊಂದು ರಜೆ ಬಿಡು. ಬಿಡಿದಾರೆ ಮೇಗಂಗೆ. ಹಾಗೆ ಅದೊಳ್ಳೆ ಮೆಸ್ತಂಗಾದರೆ ಇದೇ ಅಕ್ಕಿ, ಇಲ್ಲದ್ರೆ ಬೇರೆ ಹಾಕುವ. ಈಗ ಸಾಕು. ಇದೆಲ್ಲ ಈಗ ರಿಪೇರಿ ಮಾಡಿ ಎಂತೆಂಥರಲ್ಲಿ ಹೇಳುವ.
ಹಾಂ.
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 ಇದರ ರಜಾ ಎಣ್ಣೆ ಬಸ್ ಇಲ್ಲಿಗೆ ಹಾಕುವ. ಎಂತಗಳೆಲ್ಲ ಅದು ಹತ್ತಿತ್ತ ಹೋಪಗಳ ಆಯ್ಕಕ್ಕೆ ಜಾರಿಯನ್ನು ಹೋಯಕ್ಕದು. ಇದೆಲ್ಲ ಮೆಸ್ತಂಗೆ ಆದರೆ ಸರಿ ಆಯ್ತು. ಇದು ಹೋತು, ಹರಿದು ಹೋತು. ಇದಾಗ ಕಟ್ಟೆ ಮೇಲೆ ಕೊಡು. ಇದಕ್ಕೊಂದು ಇದರ ಸಿಕ್ಕಿಸುವ ಬೇರೆ ಒಂದು ಇದ್ದಿಲ್ಲ. ಇದು ಹಳತ್ತು, ಹಳತ್ತಲ್ಲ ಹೊಸತ್ತು. ಇನ್ನೊಂದು ಬಿಂದು ಎಣ್ಣೆ ಬಿಡು ಇದಕ್ಕೆ, ಇಲ್ಲದ್ರೆ ತಲೆ ಕಷ್ಟ ಇನ್ನು ಹಿಂಗೆ ಥರ. ಹಾಂ, ಸಾಕು ಸಾಕು. ಒಂದು ಈ ಕಟ್ಟಿಂಗ್ ಮೇಲೆ ತಗೊಂಡು ಬಾ.
ಕಟ್ಟಿಂಗ್.
ಹಾಂ, ಇದು ಆಗುತ್ತಾ ನೋಡುವ. ಆಗದರೆ ಮತ್ತೆ ಹಿಂದಾಗ.
ಈ ವಾಷರಿನ ಹೀಗೆ ಹಾಕಿಕ್ಕೆ ಇದಕ್ಕೆ. ಆಗ ತೆಂಗಿನೆಣ್ಣೆ ಹಾಕಿದೆ, ಇನ್ನು ಆಯಿಲೇ ಹಾಕುವ, ಇದಕ್ಕೆ ಹಾಕದ್ದು ಆಯಿಲು. ಗಾಳಿ ಹೋಯ್ತು. ಪೆಟ್ರೋಮ್ಯಾಕ್ಸ್ ಲೈಟಿಂಗೆ. ಇದು ಕೆರೋಸಿನ್ ಆಯಿಲ್ ಹಾಕುತ್ತಾ ಟ್ಯಾಂಕು. ಈ ಒಂದು 2-3 ಲೀಟರ್ ಹಿಡಿತದೆ ಇರ್ತು. ಇದು ಗಾಳಿ ಹಾಕುತ್ತಾ ಪಂಪು. ಇದರ ಥ್ರೆಡ್ ರಜ ಹಾಳಾಯಿದು, ಹಂಗೆ ಜಾಗ್ರತೆಗೆ ಸರಿ ಮಾಡಕ್ಕಷ್ಟೇ. ಎಣ್ಣೆ ಹಾಕೋದು ಇಲ್ಲೇ. ಇದರೊಳಗೆ ಕಸವೆಲ್ಲ ಹಾಕಿದ್ರೆ ಮತ್ತೆ ಅರೀಶಿ ಹಾಕಿಕ್ಕೆ ಎಣ್ಣೆಲಿ ಕಸವೆಲ್ಲ ಇದ್ದರೆ ಇದು ನಾಸಲು ಕಟ್ಟುತ್ತು. ಅಲ್ಲಿಗೆ ಇದೊಂದು ಗಾಳಿ ಹಾಕು, ಗಾಳಿ ತೆಗೋಲು ಇಪ್ಪೊಂದು ನಾಬಿದ್ದು. ಈ ಗ್ಯಾಸ್ ಲೈಟಲ್ಲಿ ಬಲ್ಬು 40 ವಾಟ್ಸು, 60 ವಾಟ್ಸು, 80, 100 ವಾಟ್ಸು, 150 ವಾಟ್ಸು ಎಲ್ಲ ಹೇಳ್ತಾಂಗೆ. ಇದರಲ್ಲಿ CP ಹೇಳೋದು 75 CP, 100, 150, 200, 300, 400 ಎಲ್ಲ. CP ಹೇಳಿದರೆ ಕ್ಯಾಂಡಲ್ ಪವರ್ ಹೇಳಿ. ಇದೀಗ ಎಷ್ಟರಲ್ಲಿ ಇದರ ತಲೆ ಸಣ್ಣದಾದರೆ ಕಡಿಮೆ, ದೊಡ್ಡ ಕಣ್ಣಿನದ್ದಾದರೆ ಜಾಸ್ತಿ CP ಹೇಳಿ. ಇದೀಗ 200 CP ಇದು. 200 ಕ್ಯಾಂಡಲ್ ಹೊತ್ತಿದರೆ ಎಷ್ಟು ಬೆಳಚಿ ಬತ್ತು? ಅಷ್ಟು ಬೆಳಚಿ ಬಕ್ಕು ಈ ಗ್ಯಾಸ್ ಲೈಟ್ ಹೊತ್ತಿದರೆ. ಇದು 150 ಆದರೆ 200 ಮಾಡಿದ್ದದು. 300 CP ಇದ್ದಿಲ್ಲಿ ಒಳೊಂದು ಅರ್ಧ ಹಾಳಾದ್ದು ಇದ್ದಲ್ಲದ. 300 CP ಅದರ ಟಾಂಕಿ ರಜ ದೊಡ್ಡ, ಈ ಇದೆಲ್ಲ ರಜ ದೊಡ್ಡ ಇರ್ತು. 300 ಕ್ಯಾಂಡಲ್ ಪವರು. ಇದು 400 CPಯಿಂದ 500 CP ವರೆಗೆ ಇಪ್ಪ ಕ್ಯಾಂಡ್ಲು ಈ ಕವರ್ಲಿ ಬಪ್ಪದು. ಅಂತಾತಿದೆಯಾ? ಇದಕ್ಕೆ ಎಣ್ಣೆ ಇಲ್ಲಾಂದರೆ ಚೂರು ಎಣ್ಣೆ ಇದ್ದೀಗ.
ಎಲ್ಲ ಮೆಂಟೆಲ್ಲ ಹೊತ್ತಿ ಉದುರಿ ಹಾಳಾಗಿ ಹೋದದ್ದು. ಇದು ಈಗ ಇದರ ಕರಳಿ ಬರ್ಕೊಂಡಿದ್ಯಾ? ಒಂದು ನಿಮಿಷ. ಇದು 500 CP, 500 CP, 500. ಇದು 150ರದ್ದೆಲ್ಲ ಸಣ್ಣದು ಬಪ್ಪದು, ಇಷ್ಟೇ ದೊಡ್ಡ ಬಪ್ಪದು ಗ್ಯಾಸ್ ಲೈಟು. ಧರ್ಮಸ್ಥಳ ವಸ್ತು ಸಂಗ್ರಹಾಲಯ ಇದ್ದು ಸಣ್ಣದು ದೊಡ್ಡ ಗ್ಯಾಸ್ ಲೈಟೆಲ್ಲ ಬೇರೆ ಬೇರೆ. ಹಾಂ, ಮತ್ತು ಇದರಿಂದಲೂ ದೊಡ್ಡ ಗ್ಯಾಸ್ ಲೈಟ್ ಬತ್ತು. ಈ ಒಂದು ಟ್ಯಾಂಕ್ ಇಷ್ಟು ದೊಡ್ಡ, ಅದರಿಂದ ಹೀಗೆ ಬಪ್ಪದು ಎರಡು ಗ್ಯಾಸ್ ಲೈಟ್. ಹೀಗಿತ್ತ ತಲೆ ಎರಡು, ಚಿಮ್ನೆಣ್ಣೆ ಟ್ಯಾಂಕಿ ಒಂದೇ ಹೀಗೆ.
ಒಂದೇ.
ಹಾಂ, ಮೂರು ಇಪ್ಪದು ಬತ್ತು.
ಒಂದು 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 ದೊಡ್ಡ ಇಪ್ಪದು, ಅದು ದೊಡ್ಡ.
ಮೂರು ಇಪ್ಪದಾಗ ನಾನು ನೋಡಿದ್ದೆ. ಒಂದಲ್ಲ, ಇದು ದೊಡ್ಡ ಇಪ್ಪದು ನೀ ಎಣ್ಣೆ ಟ್ಯಾಂಕಿ. ಹಾಂ, ಇದರಿಂದ ಹೀಗೊಂದು ಗೆಲ್ಲು ಬಂದಂಗೆ ಎರಡು ಮೂರು ಇಪ್ಪದು ಬತ್ತು.
ಹಾಂ ಹಾಂ
ನಮ್ಮ ಹತ್ರ ಇಲ್ಲಿ ಮನೇಲಿ ಎಲ್ಲ ಒಂದು ಇಪ್ಪದೇ ಇಪ್ಪ ಕ್ರಮ.
ಹಾಂ
ಕೆಲವು ಸರ್ತಿ ದೇವಸ್ಥಾನ ಜಾತ್ರೆಯೆಲ್ಲ ಹೊತ್ತೊಂಡು ಹೋಗುವಾಗ ಕಾಣ್ತದೆ. ಈಗೆಲ್ಲ ಎರಡೆರಡು ಒಟ್ಟಿಗೆ ಮಡಗೋದು ನೋಡಿ. ಹೀಗೆ ಗಾಳಿ ಹಾಕೋದು. ಅದರ ಮುಚ್ಚೆಲ್ಲ ಸರಿ ಇಲ್ಲ ಈಗ. ಅದು ಜಾಸ್ತಿ ಕೊಡು ಎಣ್ಣೆ ರಟ್ಟುಗು ಕೆಲವು ಸರ್ತಿ ಆ ಹೊಡೆಗೆ ರಟ್ಟುಗು ಎಣ್ಣೆ ನೋಡು. ಚಿಮ್ನೆಣ್ಣೆ ಕಾಯ್ದದ ಒಲಿ ಕವಟಿನಡಿನ ಚಿಮ್ನೆಣ್ಣೆ. ಇಲ್ಲ, ಈಗ ಗಾಳಿ ಹಾಕಿದ್ದೆ, ಗಾಳಿಲೇ ಹೋಗ್ತಾರೆ. ಇದು ಇಲ್ಲೊಂದು ಗೇಜ್ ಇದ್ದಿಲ್ಲ, ಇದು ಹಳೇ ಮಿಷನಿಗೆಲ್ಲ ಇತ್ತಿದ್ದಿಲ್ಲ. ಇಲ್ಲೊಂದು ಮುಳ್ಳಿದ್ದು, ಇದು ಗಾಳಿ ಕಡಿಮೆ ಆದರೆ ಇಟ್ಲಾಗಿ ಬತ್ತು, ಗಾಳಿ ಹೆಚ್ಚಾದರೆ ಅಟ್ಲಾಗಿ ಹೋತು.
ಹಾಂ ಹ್ಞೂ ಹಾಂ
ಈಗ ರಜಾ ಗಾಳಿ ಲೋಡ ಇದ್ದಾರ ತೆಗಮ ರಜ್ಜ ಬೀಪದು. ಆ ಚಿಮ್ನೆಣ್ಣೆ ಕೊಡು ರಜಾ, ಚಿಮ್ನೆಣ್ಣೆ ಎರವು, ಇಲ್ಲದ್ರೆ ಹೊತ್ತು ಸಲ ಸಾಕಾಗ. ಇದೀಗ ಹೊತ್ತು ಸಕ್ಕರೆ ಸುಮಾರು ಕೆಲಸ ಇದ್ದು ಒಂದೊಂದೇ ರಿಪೇರಿ ಮಾಡಿಕೊಂಡು ಹೊಯಕಟ್ಟೆ ಎಣ್ಣೆಲ್ಲ ಯಾರಾದರೂ ಸರಿ ಮಾಡುವ.
ಹಾಂ
ನಾಳ ಇದ್ದ ಸಣ್ಣ ನಾಳ ನಾಳ ಎಲ್ಲ ಇಲ್ಲದ್ರೆ ಪೈಪು ಕೊಂಡ
ಹಾಂ ಹಾಂ ನಾಳೆ ಇದು ಸಣ್ಣ.
ಅದಕ್ಕೆ ಬೀಳದೆ.
ಹ್ಞೂ
ಚಿಮ್ನೆಣ್ಣೆಗೆ 150 ರೂಪಾಯಿ ಇದ್ದೀಗ.
ಹ್ಞೂ ಬಂತು ಬಂತು ಬಂತು.
ತುಂಬ ಚಿಮ್ನೆಣ್ಣೆ ಇದ್ದರೆ ಗಾಳಿ ಕಡಿಮೆ ಹಿಡಿದು ಒಂದು ಅರ್ಧ ಸಾಕಾಗ್ತಿ ಯಾವಾಗಲೂ.
ಹ್ಞೂ
ಜಂಬಾರ ದಿನ ಫುಲ್ಲು ಮಾಡಿ ಹಾಕಿಕ್ಕು. ಕೆಲಸ ಹತ್ರ ಕೊಟ್ಟಪ್ಪ ಇದರ ಪಂಪ್ ಅದಕ್ಕೆ, ಅದರ ಪಂಪ್ ಇದಕ್ಕೆ ಲಗಾಡಿ ಕೊಡ್ತವು. ಇದರ ಹೊತ್ತಿಸಿ ಕಂಡೀಷನ್ ಮಾಡಿ ಮಾಡ್ಬೋದು. ಅಯ್ಯಯ್ಯೋ, ಗಾಳಿ ಎಳ್ದತ್ತು. ಹೋಗ್ತಾ ಇದ್ದ?
ಇಲ್ಲ ಇಲ್ಲ.
ಹೋಗ್ತಿದ್ದೆ ಈಗ, ಹೋಗ್ತಾ ಇದ್ದೀಗ.
ಈಗ ಚಿಮ್ನೆಣ್ಣೆ ಹಾಕಿ ಆಯ್ತು. ಇದಕ್ಕೊಂದು ಮೆಂಟಲ್ ಹೇಳ್ತೊಂದು ಸಾಮಾನು ಇದ್ದು, ಅದರ ಇಲ್ಲಿಗೆ ಕಟ್ಲೆ ಇದ್ದು. ಇದು ಕೆಲಸ ಮಾಡೋದು ಹೇಗೆ ಉಂಟಿದ್ದು? ಇದ ಇಲ್ಲಿ ವಾಷರು ಸರಿ ಇದಕ್ಕೆ ಇಲ್ಲದ್ರೆ ಇದಕ್ಕೆ ರಜಾ ಸಾಬೂನು, ಪಿಚಿ ಪಿಚಿಯಾದ ಸಾಬೂನು ಮುದ್ದೆ ಮಾಡಿ ಮಡಗಿದ್ರೆ ಸಾಕು, ಗಾಳಿ ಹೋಗ್ತಿಲ್ಲ ಮತ್ತೆ. ಅಲ್ಲೊಂದು ಇಕ್ಕಿಣಿಸಿದ್ದು. ಇದರ ಒಳ ಚಿಮ್ನೆಣ್ಣೆ ಇದ್ದು. ಇದೊಂದು ಗಾಳಿ ಹಾಕುತ್ತಾ ಪಂಪಿಲಿ ಸರಿ ಗಾಳಿ ಹಾಕಿ ಅಪ್ಪಗ ಇದರ ಒಳ ಏರ್ ಟೈಟ್ ಲೋಡ್ ಆಗುತ್ತು. ಲೋಡ್ ಆಗಿದೆ ಈ ಪೈಪಿಲ್ಲಿ ಚಿಮ್ನೆಣ್ಣೆ ಬಪ್ಪದು. ಈ ಪೈಪಿಲ್ಲಿ ಚಿಮ್ನೆಣ್ಣೆ ಬಂದು ಇಲ್ಲಿ ಒಂದು ರಿಂಗ್ ರೌಂಡ್ ಆಗಿ ಬಂದು ಈ ಕಣ್ಣಿಲ್ಲಿ ಹೆರ ಬಪ್ಪದು. ಅಷ್ಟಪ್ಪ ಇದರ ಒಳ ಇಲ್ಲಿ ಮೆಂಟ್ಲೋಲಿ ಹೇಳ್ತ ಒಂದು ಸಾಮಾನು ಇದ್ದಿದ. ಇದು ಹೀಗೆ ಮಡಿಗೆಪ್ಪಗ ಕಿಚ್ಚು ಹೊತ್ಕೊಂಡಿರ್ತು. ಕಿಚ್ಚು ಹೊತ್ಕೊಂಡಿಪ್ಪಾಗ ಇಲ್ಲಿಪ್ಪ ಚಿಮ್ನೆಣ್ಣೆ ಆವಿ ಆಗುತ್ತು, ಗ್ಯಾಸ್ ಆಗುತ್ತು, ಗ್ಯಾಸ್. ಚಿಮ್ನೆಣ್ಣೆ ಸೀದಾ ನೀರಿನಂಗೆ ಬಂದರೆ ಕೆಂಪಾಗಿ ಹೊತ್ತುಗು. ಇಲ್ಲಿ ಚಿಮ್ನೆಣ್ಣೆ ಫುಲ್ಲು ಇಲ್ಲಿ ಗಾಳಿ ಇದ್ದು, ಈ ಗಾಳಿ ಚಿಮ್ನೆಣ್ಣೆ ತಂದು ಮೇಗೆ ತಂದಪ್ಪಗ ಇಲ್ಲಿ ಟೈಟ್ ಇಲ್ಲಿ ಚಿಮ್ನೆಣ್ಣೆ ಇರ್ತು. ಇಲ್ಲಿ ಫುಲ್ಲು ಕಿಚ್ಚು ಹೊತ್ತಿಯಪ್ಪಗ ಈ ಚಿಮ್ನೆಣ್ಣೆ ಆವಿ ಆಗುತ್ತು, ಗಾಳಿ ಹಂಗೆ ಆಗುತ್ತು. ಆ ಗಾಳಿ ಪುಸೂನೆ ಈ ಕಣ್ಣಿಲ್ಲಾಗಿ ಮೆಲ್ಲಂಗೆ ಇಲ್ಲಿಗೆ ರಟ್ಟುತ್ತು ಸ್ಪೀಡಿಲಿ ಸಪೂರಕ್ಕೆ. ಅದು ಈ ಹೊಟ್ಟೆಯೊಳ ಹೋಗ್ತಿದೆ ಹೀಗೆ. ಈ ಹೊಟ್ಟೆಯೊಳ ಹೋಗಿ ಈ ಕಣ್ಣಿಲ್ಲಾಗೆಲ್ಲ ಹೆರಬತ್ತ ಆ ಗ್ಯಾಸ್, ಚಿಮ್ನೆಣ್ಣೆ ಗ್ಯಾಸ್. ಅಷ್ಟಪ್ಪ ಹಿಂಗೆ ಕಿಚ್ಚು ಹಿಡಿಯೋದು, ಬೊಗ್ಗನೆ ಹಿಡಿತು, ಪಕ್ ಪಕ್ ಎಲ್ಲ ಹಿಡಿತದೆ. ಅಷ್ಟು ಪವರ್ ಇದ್ದು ಅದಕ್ಕೆ. ಚಿಮ್ನೆಣ್ಣೆ ಕೊದುದು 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 ಆವಿ ಆಗುತ್ತು, ಆ ಆವಿಗೆ ಕಿಚ್ಚು ಹಿಡಿಯೋದು. ಹಾಗೆ ಬೆಣಚಿ ತುಂಬ ಕಾಂಬದ ಹಾಗೆ. ಇದು ಸಿಕ್ಕುಸಾಗ ಈ ಹೊಟ್ಟೆ ಸರಿ ಇಲ್ಲಿಗೆ ಬತ್ತಂಗೆ ಹಿಂಗೆ ಸಿಕ್ಕಿಸೋ ಕ್ರಮ ಇದೆ. ಹೀಗೆ ಸಿಕ್ಕಿಸಕ್ಕೆ, ಹೀಗೆ ಸಿಕ್ಕಿಸಿ ಇಲ್ಲಿ ಮೆಂಟ್ಲು ಹಚ್ಚಿಯಪ್ಪ ಒಳ್ಳೆ ಬೆಣಚಿ ಕಾಂಬದು. ಅಂಬಗ ಚಿಮ್ನೆಣ್ಣೆ ಗಾಳಿಯ ಮೂಲಕ ಬಂದು ಇಲ್ಲಿ ಒಂದು ಚಿಮ್ನೆಣ್ಣೆ ಕೊದುದು ಇಲ್ಲಿಗೆ ಚಿಮ್ನೆಣ್ಣೆಯ ಆವಿ ಹೆರಟಪ್ಪಗ ಒಳ್ಳೆ ಬೆಣಚಿ ಹೊತ್ತದು. ಅದಕ್ಕೆ ಮೊದಲು ಗ್ಯಾಸ್ ಲೈಟ್ ಹೊತ್ತಿಸುವಾಗ ಇದು ಇಲ್ಲಿ ಒಂದು ಸಣ್ಣ ನಾಳದಂಗೆ ಮಾಡಿಕೊಂಡಿದ್ದಿದ, ಇಲ್ಲಿ ಒಂದು ಸಣ್ಣದು. ಇದರಲ್ಲಿ ಹತ್ತಿ ನೆನೆ ಮಡಗಿ ತೆಂಗಿನೆಣ್ಣೆ ಹಾಕಿ ಕಿಚ್ಚು ಹಾಕೋದ್ರಲ್ಲಿ ಕಂಪನಿಯವರ ಕ್ರಮ. ನಾವಂತೆ ಕಾಗದ ಇಲ್ಲೇ ಹೊತ್ತಿಸಿ ಹೊಡುವುದು, ಬೆಸಿ ಮಾಡೋದು. ಇದು ಇಲ್ಲಿ ಒಂದು ಹೊಟ್ಟೆ ಇದ್ದು, ಈ ಹೊಟ್ಟೆಲಾಗಿ ಒಂದು ನೆನೆ ಮಡಗಿ, ಇದು ಇಲ್ಲಿ ಒಂದು ನಾಲಗೆ ಹಂಗೆಲ್ಲ ಇದು ನೆನೆ ಮಡಗಿ ಹೊತ್ತಿಸಬೇಕು ಒಂದು 5-10 ನಿಮಿಷ. ಇದೆಲ್ಲ ಲಾಯಕ ಬೆಸಿ ಆಯ್ತು. ಮತ್ತೆ ಗ್ಯಾಸ್ ಲೈಟ್ ಹೊತ್ತುಗಷ್ಟೇ, ಸುರುವಿಗೆ ಕಿಚ್ಚು ಹಾಕಿದ ಕೂಡಲೇ ಹೊತ್ತ ಹಾಗೆ. ಅಷ್ಟನಾರು ಇಲ್ಲಿ ಗಾಳಿ ಫುಲ್ ಹಾಕಿ ರೆಡಿ ಮಾಡಿಬೇಕು. ಇದರಲ್ಲಿ ಬಿಟ್ಟು ಕಟ್ಟಿ ಎಲ್ಲ ಮಾಡ್ಲಾ ಹೋಗ್ತಿದ್ದ. ಇಲ್ಲೊಂದು ಸಣ್ಣ ಸೂಜಿ ಹಂಗಿಪ್ಪದು ಮೇಗೆ ಕೆಳ ಹೋಗ್ತಿ ಹಿಂಗೆ ಮಾಡುವಾಗ. ಈಗ ಚಿಮ್ನೆಣ್ಣೆ ರಟ್ಟು ತಾಳಿ ನೋಡು, ಇಲ್ಲಿಗೆ ಚಿಮ್ನೆಣ್ಣೆ ಬರೀಕು ಮೊದಲು. ಇದು ಅಷ್ಟು ಸರಿ ಇಲ್ಲ, ಇದು ಗಾಳಿ ಹಾಕುತ್ತದು ಸಾಕು, ಇದರ ಮುಚ್ಚಳ ಸರಿ ಇಲ್ಲ. ಈಗ ಸರಿ ಮಾಡಲಿ ಅಷ್ಟೆಲ್ಲ ತಟಪಟಕ್ಕು.
ಗಾಳಿ ಲಾಯ್ಕ ಹತ್ತುತ್ತು. ಇವಾಗ ಇಲ್ಲಿಗೆ ಆಯಿಲು ಪಸೆ ಈಗ ಹಾಕಿದ್ದು ಬಪ್ಪದು, ಇಲ್ಲದಿದ್ದರೆ ಚಿಮ್ನೆಣ್ಣೆ ಬಂದರೆ ಅದರ ರಿಪೇರಿ ಮಾಡಬೇಕು. ನೋಡ, ಅದೇ ಅಂತ ಹೇಳು. ರಟ್ಟುತ್ತಾ ಚಿಮ್ನೆಣ್ಣೆ?
ರಟ್ಟುತ್ತಿಲ್ಲ, ಅಲ್ಲಿ ಹಿಡ್ದು.
ನೋಡು, ಸಪೂರ ರಟ್ಟುದು. ಮೈಗೆಲ್ಲ ಉದ್ದಡ ರಟ್ಟುದಿಲ್ಯಾ?
ಅದ ಬಂದ ಹರಂಗೆ.
ಅದು ಕಾಣ್ತಿಲ್ಲ ಇದು.
ಇದೆಲ್ಲಿ ಹರಿದು ಫುಲ್ ಇಷ್ಟು.
ಹರಿದದ್ದು. ಸುರಿಯ ರಟ್ಟೆ.
ಅದ ಈಗ ರಟ್ಟಿ ತಂದರಿ.
ರಟ್ಟಿದ್ದೇನೆ ಜೋಗುಳಿ.
ನಿಂಗಳ ಮೂರರಿಗೆ ರಟ್ಟಿ ತಂದರಿ.
ರಟ್ಟುತ್ತಾ? ಸಪೂರಕ್ಕೆ ರಟ್ಟಕ್ಕೆ ಚಿಮ್ನೆಣ್ಣೆ. ಬಿಸಿ ಬಿಸಿ ಆದ ಸಾಬೂನು ಇದ್ದರೆ ಬೇಕು.
ಒಂದರ ಚೂರು ರಟ್ಟಿದೆ ಈಗ ನಿಮ್ಗೆ.
ಇಲ್ಲಿ ಏರ್ ಲೀಕ್ ಇದ್ದು. ಇದಕ್ಕೆ ಒಂದು ವಾಷರ್ ಬದಲಿಸಕ್ಕೆ ಇಲ್ಲಿ ಒಂದು ಟ್ಯೂಬಿನ ತುಂಡು ಅಂತ ಮಾಡಿ ಇಟ್ಟಿದೆ. ಈ ವಾಷರ್ ಗಟ್ಟಿ ಆಯಿತು, ಇಲ್ಲಿ ಲೀಕ್ ಇದ್ದು. ಇದಕ್ಕೆ ಬೇರೆ ಎಂತಾದ್ರು ಏರ್ಪಾಡು ಮಾಡಿ. ಅಲ್ಲಿ ಬಿಸಿ ಹೋಟೆಲ್ ಬಿಸಿ ಬಿಸಿಯಾದ ಸಾಬೂನು ಇದ್ದ ನೋಡು. ಸಾಬೂನು ವಾಷರು ಈಗ ನಾವು ತಮ್ಮ ಹತ್ರ ಹಿಂದಿ ಹಿಂಗೆ ಇಲ್ಲ. ಅಂಬಗೆ ಎಂತ ಮಾಡುದು, ಒಳ್ಳೆ ಬಿಸಿ ಬಿಸಿಯಾದ ಸಾಬೂನು ರಜೆ ಹಾಕಿದರೆ ಒಂದರಿಂಗೆ ಸಾಕಾಯ್ತು. ಯಾರು ಗಾಳಿ ಹೊರ ಹೋಗದಂಗೆ ಒಂದರಿಂಗೆ ಏರ್ಪಾಡು ಮಾಡಲೆ ಸಾಕದು. ಮತ್ತೆ ಸರಿ ಮಾಡುವ. ಈಗ ಗಾಳಿ ತೆಗವಲ್ಲ ಬಂಗ. ಈಗ ಈ ಹೊಟ್ಟೆ ಬ್ಲಾಕ್ ಆದರೆ ನಾವು ಸೆಕ್ಕಾರೆ ಬಂಗ. ಕಡೆಯಲ್ಲಿದ್ದರೆ ಸಾಕದು. ಇದು ಮೆಂಟಲ್ ಹೇಳಿ, ಮೆಂಟ್ಲು. ಮೆಂಟಲ್ ಹೇಳಿ ಎಲ್ಲ ಮಂಗಳೂರಲ್ಲಿ ಆಸ್ಪತ್ರೆಯಲ್ಲಿ ಇಪ್ಪವು. ಅಲ್ಲಿ ಕಂಕನಾಡಿಯಲ್ಲಿ ಇರ್ತದೆ, ಅದು ಮೆಂಟಲ್. ಇದು ಮೆಂಟ್ಲು. ಇದು 400 CP, ಹೇಗೆ ಕ್ಯಾಂಡಲ್ ಪವರ್. ಇದು ಎಣ್ಣೆ ಹಾರ್ತು. ಈಗ ಗಾಳಿ ನಿಲ್ಲುತ್ತಿಲ್ಲ ಒಂದು ಸೀಕಿದ್ದು, ನೋಡುವ ಎಂತ ಆಯ್ತು ಹೇಳಿ. ಮೊದಲಿಂಗೆಲ್ಲ ಬಂದಳಿದ್ದದ್ದು ಮೆಂಟ್ಲು ಭಾರಿ ಲಾಯ್ಕ ದಪ್ಪ ನೂಲಾಗಿ ಎಷ್ಟು ಚೆಂದ ಇತ್ತಿದ್ದು. ಅದಕ್ಕೆ 1 ರೂಪಾಯಿ, 2 ರೂಪಾಯಿ. ಈಗ ಇದಕ್ಕೆ 15 ರೂಪಾಯಿ. ಆದರೆ ಇದು ಒಂದರಿ ಕಟ್ಟಿದರೆ ಮತ್ತೆ ಎರಡನೇಗೆ ಕಟ್ಟಲೆ ನಿಂಗೋಳಿ ಗ್ಯಾರಂಟಿ ಇಲ್ಲ ಇದು. ಇದಕ್ಕೆ ಹಿಂಗೆ ಕಟ್ಟಕ್ಕೆ ಹಿಂಗೆ ಹಿಡ್ಕೊ ಅಲ್ಲಿ, ಬೇಡ, ಇಲ್ಲಿ ಮಾಡ್ಕೊಳ್ತೀವಿ ಇದು. ಅದಕ್ಕೆ ಕಟ್ಟಲೆ ಕ್ರಮ ಇದ್ದು. ಇದು ಎರಡು ಕೊಡಿ ನೂಲಿರ್ತಾನೆ, ಅದು ಈ ಚೆಡಿಗೆ ನಿಲ್ಲೆಕ್ಕು ಲಾಯ್ಕಕ್ಕೆ. ಇಲ್ಲದಿದ್ದರೆ ಮೆಂಟ್ಲು ರಜಾ ಹಂಜೇರೆ ಈಗೆಂತಾಗ ಒಂದರಿ ಕಿಚ್ಚು ಹಿಡಿದು ಆದ ಮತ್ತೆ ಅದು ಬೂದಿ ಹಂಗೆ ಆಗುತ್ತೆ, ಹಂದಿಯರೆ ಅದು ತುಂಡಾಗಿ ಬೀಳುವುದು. ಜಾಗ್ರತೆ ಬೇಕು. ಎಲ್ಲ ಈಗ ನಾವು ಕಾಗ ಇನ್ನು ಎಲ್ಲ ಮಲ್ದರಿಂಗೆ ಕಟ್ಟಿ ಮಾಡಿದ್ದು ಆತು. ಇದಾಗ ಮೆಂಟ್ಲು ಕಟ್ಟೆಕ್ಕರಿದ ಹಿಂಗೆ ಜಾಗ್ರತೆಯಲ್ಲಿ ಅದರೊಂದು ಚೆಡಿಗೆ ಮಡಗಿ ಹಂದದ್ದಂಗೆ ಮಾಡಿ ಕಟ್ಟೆಕ್ಕದು. ಇಲ್ಲದ್ರೆ ಮತ್ತೆ ಅದು ಸರಿ ಕಿಚ್ಚು ಹೊತ್ತ.
ಮಗ ಗ್ಯಾಸ್ ಲೈನಿನ ಲೈಟಿನ ಮೆಂಟಲ್. ಮಂಗಳೂರಲ್ಲಿಪ್ಪದು ಬೇರೆ ಮೆಂಟಲ್ ಆಸ್ಪತ್ರೆಯಲ್ಲಿ. ನಿನಗೆ ಸುಲಭ ಅಟ್ಟನ್ನ ಹುಡುಕಿ ತಂದರೆ. ಇದೆಂತರಲ್ಲಿ ಕೇಳಿದರೆ ಇಲ್ಲಿ ಅರ್ಧ ದಿನ ಇಡೀ ಹೋತಿಲ್ಲಿ. ಹಾಂ, ಈಗ ಕಟ್ಟಿ ಆತಿದ. ಇದೆಲ್ಲ ಚಿಮ್ನೆನೆಲ್ಲ ಆಯ್ಕ ಚೆಂಡಿ ಮಾಡಿಕ್ಕು ನೋಡ. ಈಗ ಗಾಳಿ ಹಿಡಿತದೆ ನೋಡ. ಎಲ್ಲಿದೆಯಲ್ಲ ಮುಚ್ಚಲು? ಈಗ ಸಾಬೂನು ಹಾಕಿದ್ದು.
ಅದರಲ್ಲಿ.
ಹಾಂ, ಕಣ್ಣು ಕಾಣದರೆ ಹಾಗೆಲ್ಲ ಆಗ್ತದೆ. ಈಗ ಗಾಳಿ ಲೀಕ್ ಆಗದಿದ್ರೆ ಪಾಸು, ಇಲ್ಲದ್ರೆ. ಹಾರ್ತ? ಹಾಂ, ಹಾರ್ತ ಹಾರ್ತ ಹಾರ್ತ. ಒಳ್ಳೆ ಕುತ್ತಕ ಹಾರ್ತು. ಈಗ ಗಾಳಿ ಲೀಕಿಲ್ಲ. ಇದರ ಮೊದಲು ಚೆಂಡಿ ಮಾಡಿ ಅಮ್ಮ ರಜ್ಜ, ಇಲ್ಲದಿದ್ದರೆ ಮತ್ತೆ ಕಿಚ್ಚು ಹಿಡಿಯ.
ಹಾಂ.
ಹಾಂ, ಇದು ಚಿಮ್ನೆನ ಹಾಲು ಕಾಣ್ತದೆ ಅಲ್ಲ?
ಹಾಂ.
ಇಲ್ಲ, ಗಾಳಿ ಹಿಂದಿ ಇಲ್ಲ ಸರಿ. ಹಾಂ, ಕಸವು ಇದ್ದದ ಓರೆ ಓರೆ ಹಾರಲೆಲ್ಲ ಆಗದು, ಸರ್ವೂತ ಹಾರಿ. ಹಾಂ, ಗಾಳಿ ನಿಲ್ಲುತ್ತಿಲ್ಲ ನೀ.
ಹಾಂ.
ಹಾರ್ತಾ?
ಹಾಂ, ಇಡಿ ಇಲ್ಲಿ.
ಹಾಂ, ಹಾರ್ತ ಹಾರ್ತ ಹಾರ್ತು. ಏನೇ ಕಣ್ಣು ಕಾಣ್ತಿಲ್ಲ. ಚಿಮ್ನೆನೊಳ್ಳೆ ಸರ್ವೂತಕ ಚಂದಕ ಹಾರೆಕ್ಕದು.
ಈಗ ಅದು ಹಾಗೆ ಇರ್ತೇವೆ ನಾನು.
ಹ್ಞೂ.
ಹಾಂ ಹಾಂ ಹಾಂ.
ಹಾಂ, ಈಗ
ಹಾಂ.
ಸಂಗತಿ ಗೊತ್ತಾಗ್ತದೆ. ಇಲ್ಲಿಗೆ ಚಿಮ್ನೆನೇ ಒಪ್ಪೋದು. ಇದು ಮೆಂಟಲ್. ಮೆಂಟಲ್ ಅಲ್ಲ, ಮೆಂಟ್ಲು. ಹಾಂ, ನೀನು ಸಿಗರೇಟ್ ಒಂದು ಕಾಗದ ತಕೊಂಡು ಬಾ, ಹೊತ್ತಿಸಿ ನೋಡಿಕೊ. ಮತ್ತೆ ಎಂತರ ಮಾಡೋದು? ಇದೆಲ್ಲೆಲ್ಲ ಕಪ್ಪು ಕಪ್ಪಾಗಿದೆ, ಎಲ್ಲ ಉದ್ದಲೆ ಹೋದರೆ ಇದು ಪಿಂಕು. ಈಗ ಅಲ್ಲಿಂದ ಅಲ್ಲಿಗೆ ಸರಿ ಮಾಡಿ ತೋರಿಸು. ಸುಮ್ಮನೆ ಈಗ ಅವನೊಟ್ಟಿಗೆ ಹೆರಟ್ರೆ ಸುಮಾರು ಕೆಲಸ ಆಗಿ ಹೋಗು. ಇದು ಮೆಲ್ಲಂಗೆ ಒಂದರಿ ಕೇಳಿದ್ದಕ್ಕೆ ಒಂದರಿ ಮೆಲ್ಲಂಗೆ ಹಿಂಗೆ ಮಾಡಿ ಹೊತ್ತಿಸಿ ಕೈ ಮುಗಿದಿಕ್ಕು, ಇಲ್ಲದ್ರೆ ಬಿಡುಗಡೆ ಆಗ ನಮ್ಮದು.
ನಿಜವಾಗಿ ಇಲ್ಲಿ ಕಿಚ್ಚು ಕೊಡಕರೆ ಇಲ್ಲೊಂದು ನೆಣೆ ಮಡಗಿ ಚಿಮ್ನೆ ನೆರೆದು ಇದರ ಬೆಶಿ ಮಾಡಿ ಹೊತ್ತಿಸೆಕ್ಕು ಮೊದಲು. ಈಗ ಅಷ್ಟೆಲ್ಲ ಪುರುಸೊತ್ತಿದ್ದು. ನಾವಿಲ್ಲಿಗೆ ಎರೆದತ್ತ ಕೊಡೋದತ್ತ ಕಿಚ್ಚು. ಹಾಗೂ ಹೊತ್ತು ಸಲ ಆಗುತ್ತೆ. ಇದು ಚಿಮ್ನೆಣ್ಣೆ ಲಾಯಕ ಸ್ಪ್ರೇ ಆಗುತ್ತೆ ಇಲ್ಲಿ. ಇದು ಲಾಯಕ ಸ್ಪ್ರೇ ಆಗುತ್ತೆ. ಇಲ್ಲಿ ಲಾಯಕ ಚಿಮ್ನೆಣ್ಣೆ ಸ್ಪ್ರೇ ಆಯ್ಕು. ಅದ ಲಾಯಕ ಸ್ಪ್ರೇ ಆಗುತ್ತೆ. ಇನ್ನು ಹೀಗೆ ಮಡಗು ಇದರ ಮೆಲ್ಲಂಗೆ ಹೇಳಿದ್ರೆ ಈ ಕಣ್ಣು ಈ ಇದರ ಒಳಗೆ ಬರಕಿದೆ ಹೀಗೆ ಹೇಳಿದ್ರೆ ಅದು ಈ ಜಾಯಿಂಟಿಂಗೆ ಬಪ್ಪದರ ಕ್ರಮ ಹಾಗೆ. ನೋಡಿ ತಗೋ. ಅದು ತುಂಬ ಹಾಕಿದ್ರೆ ದಗ ದಗನೆ ಹೊತ್ತುದಿಲ್ಲ ಈಗ. ಇಲ್ಲಿದ ರಜ್ಜೆ ಚಿಚ್ಚು ಮಡಗುವ ಕ್ರಮ ಇದ್ದು. ಮೊದಲು ಕೊಡಕದ್ದು ಇಲ್ಲಿಂದ ಕೆಳಂದ. ಇಲ್ಲಿ ಚಿಮ್ನೆಣ್ಣೆ ಹೀಗೆ ಬತ್ತ ನೋಡಿ. ಹಾಂ, ಬತ್ತದ. ಹಾಂ, ಬಂದಾಗಾದ್ರೆ ಬುಗು ಬುಗುನೆ ಹೊತ್ತು ಈಗ. ಇಲ್ಲಿ ಜಾ ಬಿಸಿ ಆಗಲಿ, ಮತ್ತೆ ಕೆಳಂದ ಕೊಡುವ. ಇಲ್ಲದ್ರೆ ಅದು ಇದು ಕೆಳಂದಲು ಕೊಡುವ ಹೊಟ್ಟಿಗೆ. ಈ ಕನ್ನಟಿ ಹೋದ್ದು ಗುಣ ಸಿಕ್ಕಿತ್ತು ಈಗ. ಇನ್ನಿದು ಬೇಡ, ಅದೇ ಹೊತ್ತು ಹೊತ್ತು ಕಿಚ್ಚು. ಇನ್ನು ಗೋಣಿ ತಗೊಂಡಿದ್ದಾರೆ ಅಡಿಗೆ ಈಗ ಹಂದಿಯರೆ ಮತ್ತೆ ಅದು.
ಮತ್ತೆ ನೋಡಿ.
ಈಗ ಹೊತ್ತು ಹೊತ್ತೆಲ್ಲ ಸರಿ ಈಗ. ಅದು ಗೋಣಿ, ಬಕ್ಕಿನ ಗೋಣಿ ಮೇಗೆ ಮಡ್ಕೊಂಬುದು ಒಳ್ಳೇದು. ಅದು ವೈಬ್ರೇಷನ್ ಆದರೆ.
ಹಾಯ್ ಅಕ್ಷಯ. ಹರೇ ರಾಮ.
ಹಾಯ್.
ಹಾಯ್.
ಅಕ್ಷಯ, ಹಾಯ್.
ಇದು ಸರಿ ಹೊತ್ತದ್ದರೆ ಇದೆಲ್ಲ ಕಟ್ಟಿ ಬಿಟ್ಟು ಮಾಡ್ಲಕ್ಕು, ಇಲ್ಲದ್ರೆ ಜಾ ಗಾಳಿ ಹಾಕಿದಂಗೆ. ಈ ಚಿಮ್ನೆಣ್ಣೆ ಸರಿ ಬತ್ತಿಲ್ಲ, ಬಂದರೆ ಒಳ್ಳೆ ಬ್ರೈಟಾಗಿ ಉರಿಯಕ್ಕದು.
ಆಫೀಸಿಗೆ ಹೋದರೆ
ಮೆಲ್ಲಗೆ ಕುಟ್ಟಡ. ಇದೊಂದು 50-60 ವರ್ಷ ಹಿಂದಾಣ ಗ್ಯಾಸ್ ಲೈಟು. ಕನ್ನಟಿ ಎಲ್ಲ ಕಪ್ಪಾದಣ ಬೆಳಚಿ ಕಡಮೆ, ಇಲ್ಲರೆ ಒಳ್ಳೆ ಬೆಳಚಿದ್ದು. ಹೇಗೋ ಮಧ್ಯಂತರ ಒಂದು ದಿನ ಇಡೀ ಆತಿಯಲ್ಲ ಹೊತ್ತಸಲ ಎರಟು. ಇದು ಪೆಟ್ರೋಮ್ಯಾಕ್ಸ್ ಲೈಟು, ಗ್ಯಾಸ್ ಲೈಟು ಹೇಳಿ ಹೇಳುತ್ತವು ನಮ್ಮ ಭಾಷೆಯಲ್ಲಿ. ಹೊತ್ತಿಸುವ ಕ್ರಮ ಹಿಂಗಿದೆ. ಮೊದಲಿಂಗೆಲ್ಲ ಜಂಬಾರ ಇದ್ದರೆ, ಒಂದು ನಾಲ್ಕೈದು ಗ್ಯಾಸ್ ಲೈಟ್ ಇದ್ದರೆ ಒಂದು ಕೆಲಸದ ಜನಕ್ಕೆ ಇದೇ ಕೆಲಸ, ಗಾಳಿ ಹಾಕುದು, ಇದರ ಹೊತ್ತಿಸೋದು, ಅತ್ತಿತ್ತ ಮಾಡುದು. ಇದರ ಗಾಳಿ ಹಾಕುತ್ತಾ ಬಂಪ ಆಚೆದ ಗ್ಯಾಸ್ ಲೈಟಿಗೆ, ಆಚೆದರದ್ದು ಈಚೆದಕ್ಕೆ. ಸರಿಪ ಗ್ಯಾಸ್ ಲೈಟ್ ಯಾವುದು ಹೊತ್ತುದರೆ ಬಿಡು. ಎಲ್ಲ ಅತಿಯಾದ ಬುದ್ಧಿವಂತಿಕೆ ಮಾಡಿದೆ. ಇದು ಚೂರು ಹೊತ್ತು ಕಳೆದಪ್ಪ ಒಳ್ಳೆ ಬೆಣಚಿ. ಈಗ ಗ್ಲಾಸ್ ಎಲ್ಲ ಅದೇ ಕಪ್ಪಿದ್ದರೆ ಬೆಣಚಿ ಕಡಮೆ. ಇದ ಹಿಂಗೆ ಮಾಡಿ ಎರಡು ಸರ್ತಿ ಡಕ್ಕು ಡಕ್ಕುಳಿ ಮಾಡಿದರೆ ಸಾಕಿದ, ಒಳ್ಳೆ ಬೆಣಚು. ರಜಾ ಹೊತ್ತಿಲ್ಲಿ ಬೆಣಚಿ ಹೊತ್ತು, ಈಗ ರಜೆ ಹೆಚ್ಚಾಗ್ತದೆ. ಪೆಟ್ರೋಮ್ಯಾಕ್ಸ್ ಲೈಟ್ ಹೊತ್ತಿದ್ದದು. ಒಂತದ ಗ್ಯಾಸ್ ಲೈಟ್ ಹೇಳಿದ್ರೆ ಇದು. ಹೊತ್ತಿಸೋದು ಹಿಂಗೆ ಇದರ. ಗಾಳಿ ತೆಗತ್ತೆ. ಗಂಟೆಗೆ 1 ಲೀಟರ್ ಚಿಮಣೆನೇ ಹೋಕು. ಇಲ್ಲ, ಮೆಲ್ಲಗೆ ಗಾಳಿ ತೆಗತ್ತೆ. ಅಲ್ಲ, ಗಾಳಿ ಹೋಗ್ತಿಲ್ಲ ಗಿದ. ಇಲ್ಲಿ ಗಾಳಿ ತಗೋದು. ಈಗ.
ಅದ.
ಈಗ ಕಿಚ್ಚಿ ಹಿಡಿಸೆಲ್ಲ ಸುಲಭ ಇದ್ದು, ಈಗ ಕೊಡದ ಕೊಟ್ಟರೆ ಕಿಚ್ಚಿ ಹಿಡಿಯು. ಈಗ ಗಾಳಿ ಹಾಕಿದ್ರೆ ಒಳ್ಳೆ ದಗ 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 ಒಳ್ಳೆ ಹೊಗೆ ಬೇಕು ನೋಡು. ಅದು ಬೆಸಿ ಇದ್ದಲ್ಲದ, ಬೆಸಿದ್ದು. ಈಗ ಕಿಚ್ಚಿ ಹಾಕಿದರೆ ಒಳ್ಳೆ ಹೊಗೆ ಎಳುಗು, ಬಿಳಿ ಹೊಗೆ ನೋಡು. ಹಂದಿಯರ ಮೆಂಟ್ಲು ಉದುರುಗು, ಇನ್ನೊಂದರ ಹೊತ್ತಲಿದೆಯಾ? ಅದ ಎರಡನೇ ಹೊತ್ತಿದೆ. ಅದ ಎರಡನೇ ಹೊತ್ತಿದೆ ನೋಡಿ. ಅವಸರ ಮನಸ್ಸಿಲ್ಲ ಮಗಕ್ಕೆ.
ಪೆಟ್ರೋಲ್ ಪಸೆಕ್ಕಾಗಿತ್ತು ಆರಾಮ.
ಬಂದು ಮಣಿ ಮಾಡುವ ರಜೆ ಹೊತ್ತು. ಇಲ್ಲಿಂದ ಬಿಳಿ ಹೊಗೆ ಬಂದರೆ ಮತ್ತೆ ಹೊತ್ತ. ಈಗ ಅದರಲ್ಲಿ ಆವಿದ್ದು, ಈಗ ಅದರದ್ದೇ ಅಲ್ಲಿ ಕಬ್ಬಿಣ ಕೆಂಪಾಯ್ದಲ್ಲ, ಕಿಚ್ಚಿಡಿಬಿದ ಅದ.
ಕಬ್ಬಿಣಲ್ಲಿ ಕೆಂಪಾಯ್ತು.
ಅದು ಕೆಂಪು ಈಗ ಹಗಲು ಕಾಣುತ್ತಿಲ್ಲ, ಇರುಳು ಕಾಣು. ನೋಡ, ಈಗ ಬಿಳಿ ಹೊಗೆ ಬಂದರೆ ಮತ್ತೆ ಕಿಚ್ಚಿಡಿಯ ಅದ. ಸತ್ಯ ಇಲ್ಲ, ಇನ್ನಿದ್ದು ಈಗ ಕಟ್ಟುತ್ತೆ ಅದ. ಹಾಂ, ಇನ್ನು ರಜೆ ಹೊತ್ತು ಕಳಿಯೇ. ಹಾಗೆ ಇನ್ನು ಇದ್ದ ಹಾಗೆ ಮಾಡಿ ಅಲ್ಲಿ ಮೂಲೆಯಲ್ಲಿ ಮಡಗಿಕು ಅದರ. ಇನ್ನು ಯಾರಾದ್ರು ಮಕ್ಕ ಬಂದರೆ ಬೇಕಾದ್ರೆ ಅಂದರೆ ಹೊತ್ತಿದ್ದು ತೋರಿಸಿತ್ತು. ಕನ್ನಟೆಲ್ಲ ಬದಲಿಸಿದರೆ ರಜಾ ಬೆಳಚಿ ಜಾಸ್ತಿ ಕಾಂಗು. ಪ್ರತಿ ಸರ್ತಿ ಮಾಡುವಾಗ ಮೆಂಟ್ಲೊಂದು ತಕೊಂಡು ಬಪ್ಪದು ಒಳ್ಳೇದು. ಇದು ಹಂದಿಯರೇ ಉದುರು ಈಗ. ಹಾಗೆ ಮುಟ್ಟದ್ದೇ ಮಡಗಿರೆ ಎಂತ ಆಗ.
ಅದೆಂತಾರು ಉಳಿಯರೆ ಕಷ್ಟ ಇದೆ.
ಹಾಂ, ಕಾಮ ಹರೇ ರಾಮ.